ಸ್ಥಳದಲ್ಲಿ ಹೂತ ಎಲ್ಲ ಅಪರಿಚಿತ ಶವಗಳ ದಾಖಲೆ ನಮ್ಮಲ್ಲಿ ಇದೆ. ಟಿವಿ ಫೈವ್ಗೆ dharmasthala ಗ್ರಾಮ ಪಂಚಾಯತ್ ಸದಸ್ಯ ಕಿಶೋರ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎರಡ್ ಸಾವಿರದ ಮೂರರ ಮುನ್ನ dharmasthala ಗ್ರಾಮದಲ್ಲಿ ಸ್ಮಶಾನವೇ ಇರಲಿಲ್ಲ. ಎರಡ್ ಸಾವಿರದ ಮೂರರ ಬಳಿಕ dharmasthala ಗ್ರಾಮದಲ್ಲಿ ಅಧಿಕೃತ ರುದ್ರಭೂಮಿ ಸ್ಥಾಪನೆ. ಎರಡ್ ಸಾವಿರದ ಮೂರಕ್ಕೂ ಮುನ್ನ ಅಪರಿಚಿತ ಶವಗಳನ್ನ ಬೇರೆ ಕಡೆಗೆ ಹೂಳಲಾಗ್ತಾ ಇತ್ತು. ಆದ್ರೆ ಪೊಲೀಸ್ ಪ್ರಕ್ರಿಯೆ ಮುಗಿಸಿ ಶವ ಸಿಕ್ಕ ಸಮೀಪದಲ್ಲೇ ದಫನ್ ಕಾರ್ಯ ಮಾಡಲಾಗ್ತಾ ಇತ್ತು. ಅಪರಿಚಿತ ಶವಗಳನ್ನ ದಫನ್ ಮಾಡಿದ ಎಲ್ಲ ದಾಖಲೆ ನಮ್ಮಲ್ಲಿ ಇದೆ. dharmasthala ಗ್ರಾಮ ಪಂಚಾಯತಿ ಸದಸ್ಯ ಕಿಶೋರ್ ಈ ಹೇಳಿಕೆಯನ್ನ ನೀಡಿದ್ದಾರೆ.
ನೂರಾರು ಶವಗಳನ್ನು ಹೂತಿದ್ದೇನೆ ಅನ್ನುವಂತಹ ಒಂದು ಆರೋಪ ಮಾಡಿರುವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯ ನಾವು ಧರ್ಮಸ್ಥಳದ ಒಂದು ಅಧಿಕೃತ ರುದ್ರಭೂಮಿ ಏನಿದೆ ಆ ಪ್ರದೇಶದಲ್ಲಿದ್ದೇವೆ. ಎರಡು ಸಾವಿರದ ಮೂರರ ಬಳಿಕ ಈ ಒಂದು ರುದ್ರಭೂಮಿ ಅಸ್ತಿತ್ವಕ್ಕೆ ಬರುತ್ತೆ. ಆ ಬಳಿಕ ಅಪರಿಚಿತ ಶವಗಳು ಸೇರಿದಂತೆ ಗ್ರಾಮಸ್ಥರ ದಫನ ಅಥವಾ ಅಂತ್ಯಕ್ರಿಯೆ ಅನ್ನುವಂಥದ್ದು ಇದೇ ಸ್ಮಶಾನದಲ್ಲಿ ನಡೀತಾ ಇತ್ತು. ಸೊ dharmasthala ಗ್ರಾಮ ಪಂಚಾಯಿತಿಯ ಸದಸ್ಯರು ಕಿಶೋರ್ ನಮ್ಮೊಂದಿಗಿದ್ದಾರೆ. ಈ ಬೆಳವಣಿಗೆಗಳು ಯಾವ ತರ ಆಗ್ತಾ ಬಂತು ಈ ಬಗ್ಗೆ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಎರಡು ಸಾವಿರದ ಮೂರರ ಬಳಿಕ ಇಲ್ಲಿ ಅಧಿಕೃತವಾಗಿ ಒಂದು ಸ್ಮಶಾನ ಅನ್ನುವಂಥದ್ದು ಆಯಿತು. ಆ ಮುಂಚೆ ಯಾವ ತರ ಪ್ರಕ್ರಿಯೆಗಳು ನಡೀತಾ ಇತ್ತು, ಅದಾದ ಬಳಿಕ ಈಗ ಯಾವ ತರ ನಡೀತಾ ಇದೆ
ಅಂತ ಹೇಳಿದ್ರೆ ಮೊದಲು ಕೂಡ ಇಲ್ಲಿ ಬಂದ ಯಾತ್ರಾರ್ಥಿಗಳು ಯಾರಾದರೂ ಸಾವನ್ನಪ್ಪಿಸಿದ್ರೆ, ಈಗ ನಾನು netravathi ನದಿಯಲ್ಲಿ ಅಂತ ಇರ್ಬೋದು, netravathi ನದಿಯಲ್ಲಿ ಹೇಳಲಿಕ್ಕಾಗುದಿಲ್ಲ ಯಾರಂತ ಹೇಳಿ. ಈಗ ನಾವು ಕೂಡ ನದಿಗೆ ಹೋದಾಗ ಜಾರಿ ಬಿದ್ದು ಸಾಯುವ ಸಂಭವ ಇರ್ತದೆ. ಯಾರು ಕೂಡ ಹೋಗಿ ಸಾಯ್ಲಿಕ್ಕೆ ಅಂತ ಹೋಗಿರುದಿಲ್ಲ. ಸತ್ತಾಗ ಏನಾಗ್ತದೆ, ಸಾ ಅವ್ರದ್ದು ಶವವನ್ನು ಏನು ಮರಣೋತ್ತರ ಪರೀಕ್ಷೆ ಕಳಿಸ್ತಾರೆ ಪೊಲೀಸ್ ಸ್ಟೇಷನ್ ಮುಖಾಂತರ, ಅಥವಾ ಪಂಚಾಯತಿ ಕೂಡ ಅದಕ್ಕೆ ಇನ್ವಾಲ್ವ್ ಆಗ್ತದೆ. ಅದರ ನಂತರ ಅದನ್ನೆಲ್ಲ ಡಾಕ್ಯುಮೆಂಟ್ ಎಲ್ಲ ಮಾಡಿ ಈಗ ಇಲ್ಲಿದೆ, ಎರಡ್ ಸಾವಿರದ ಮೂರರಿಂದ ಇಲ್ಲಿದೆ. ಇದಕ್ಕಿಂತ ಮುಂಚೆ ಅದು ಎಲ್ಲಿ ಇದು ಮಾಡ್ತಿದ್ರು ಅಲ್ಲಿ ಅದನ್ನ ಆ ಹೂಳ್ತಿದ್ರು ಅಂತ.
ಅಂದ್ರೆ ಈಗ ಮುಂಚೆ ಎರಡ್ ಸಾವಿರದ ಮುಂಚೆ ಸ್ಮಶಾನ ಆಗುವ ಮುನ್ನ ಯಾವ್ದಾದ್ರು ಒಂದು ಜಾಗದಲ್ಲಿ ಸಿಕ್ಕಿದ್ರೆ ಅಲ್ಲಿ ಎಲ್ಲ ಪ್ರಕ್ರಿಯೆಗಳನ್ನ ಮುಗಿಸಿ ಅಲ್ಲೇ ಹೂತಾಕುವಂತ ಪ್ರಕ್ರಿಯೆಗಳು.
ಹೌದೌದು, ಅಲ್ಲಿ ಆ ಒಂದು ಜಾಗದಲ್ಲಿ ಅಂದ್ರೆ ಡಾಕ್ಯುಮೆಂಟ್ ಹಿಡ್ಕೊಂಡೆ, ಪಂಚಾಯತಿಯ ಮೂಲಕ ಡಾಕ್ಯುಮೆಂಟ್ ಅನ್ನು ಹಿಡ್ಕೊಂಡೆ ಅದನ್ನ ಮಾಡ್ತಿದ್ರು. ಈಗ ಎರಡ್ ಸಾವಿರದ ಮೂರರ ನಂತರ ಏನಾಗ್ತಾ ಉಂಟಂತ ಹೇಳಿದ್ರೆ ಇಲ್ಲಿ ಅದಕ್ಕೆ ಒಂದು ಪ್ಲೇಸ್ ಅನ್ನು ಒಂದು ನಾವು ಗೊತ್ತು ಮಾಡಿದ್ದೇವೆ. ಈಗ ಇಲ್ಲಿ ಕೂಡ ಇರ್ಬೋದು, ಇದು ಸ್ಮಶಾನ ಸಾರ್ವಜನಿಕ ಅಂತ ಹೇಳಿ ಧರ್ಮಸ್ಥಳದ ಗ್ರಾಮಸ್ಥರಿಗೆಲ್ಲ ಬರ್ತದೆ. ಮತ್ತೆ ಆತ ಅನಾಥ ಶವ ಏನಾದ್ರೂ ಆ ತರ ಆದ್ರೆ, ಯಾರಾದ್ರೂ ಡೆತ್ ಆದ್ರೆ ಅವರನ್ನು ಇಲ್ಲಿ ತಂದು ಹೂಳ್ತಾರೆ. ಈಗ ಈ ಜಾಗ ಪರಿಸರವನ್ನು ನೋಡ್ಬೋದು ನೀವು. ಹಾಗೆ
ಈಗ ಎರಡು ಸಾವಿರದ ಮೂರರ ಬಳಿಕ ಯಾವುದೇ ರೀತಿ ಅಪರಿಚಿತ ಶವಗಳು ಸಿಕ್ಕಿದ್ರು ಕೂಡ ಎಲ್ಲ ದಾಖಲೆಗಳನ್ನ ಯು ಡಿ ಆರ್ ಎಲ್ಲ ಮಾಡಿ ಇಲ್ಲೇ ಅದನ್ನ ಮಾಡ್ತಾ ಇದ್ದಾರೆ. ಹೇಗೆ?
ಹೌದೌದು, ಖಂಡಿತವಾಗಿ ಎಲ್ಲ ದಾಖಲೆ ಮುಖಾಂತರವೇ. ಈಗ ಒಂದು ಸ್ವಲ್ಪ ದಿನದ ಹಿಂದೆ ನಾವು ಇಲ್ಲಿ ಇದು ಮಾಡ್ಬೇಕಾ, ದಫನ ಮಾಡ್ಬೇಕಾದ್ರೆ ಒಂದು ಅನಾಥ ಶವದ್ದು ಒಂದು ಪ್ರಕ್ರಿಯೆ ನಡೀತಿಲ್ಲಿ. ಪೊಲೀಸ್ ಮತ್ತೆ ಪಂಚಾಯತಿ ಅವರು ಬಂದು ಅದಕ್ಕೆ ಗುಂಡಿ ತೆಗಿಲಿಕ್ಕೆ ಅಂತ ಜನ ಇದ್ದಾರೆ, ಅವರನ್ನು ಗುಂಡಿ ತೆಗಿಸುತ್ತಾ ತೆಗಿಸಿ ಇರ್ತಾರೆ ಮೊದಲು. ಆಮೇಲೆ ಅವರು ಪೊಲೀಸ್ ಮುಖಾಂತರ ಬಂದೇ ಅವರು ಹುಳು ಹುಳ್ತಾರೆ ಇಲ್ಲಿ, ಅದು ಮಾಡುವಂಥದ್ದು.
ಈಗ ಇದು ಎಷ್ಟು ವಿಸ್ತೀರ್ಣದಲ್ಲಿದೆ ಸರ್? ಅಂದ್ರೆ ಈ ಸ್ಮಶಾನ ಎಷ್ಟು ವಿಸ್ತೀರ್ಣದಲ್ಲಿದೆ?
ಇದು ನೋಡ್ಬೋದು, ಒಂದು ಇದೊಂದು ಇಲ್ಲಿ ಒಂದು ಸ್ಮಶಾನದ ಒಳಗಡೆ ಒಂದು ಒಂದು ಎಕರೆ ತನಕ ಇರ್ಬೋದು. ಈಗ ಒಂದು ಈ ವಟಾರ ಫುಲ್ಲು ಈಗೆಲ್ಲ ಕಾಂಪೌಂಡ್ ಎಲ್ಲ ಆಗಿದೆ, ಇದೆಲ್ಲ ಮಾಡಿದ್ದು ಇತ್ತೀಚೆಗೆ ಮಾಡಿ ನೋಡ್ಬೋದು ನೀವು. ಒಂದು ಎಕರೆ ತನಕ ಆಗ್ಬೋದು, ಒಂದು ಒಂದು ಎಕರೆ ಚಿಲ್ಲರೆ ಆಗ್ಬೋದು. ಹಾಗೆ, thank you.
S, ಇದು dharmasthala ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂತಹ ಕಿಶೋರ್ ಅವರ ಮಾತು. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ ಟಿವಿ.